ನಮಸ್ಕಾರ. ಇವತ್ತು ಬಸ್ಸಾರು ಮಾಡ್ತಾ ಇದ್ದೀನಿ. ಇವತ್ತು ಸೋಮವಾರ, ಅಮ್ಮನ ಮನೆಗೆ ಬರ್ತೀನಿ ಅಂತ ಹೇಳಿದ್ದೀನಿ. ಹಂಗಾಗಿ ಅಮ್ಮನ ಮನೆಗೆ ಹೋಗ್ಬೇಕು. ಅದಕ್ಕೇನೆ ಸಾಂಬಾರು, ಅನ್ನ, ಮುದ್ದೆ ಎಲ್ಲ ಮಾಡಿಟ್ಬಿಡೋಣ ಅಂತ ಅಂದ್ಬಿಟ್ಟು ಮಾಡಿಡ್ತಾ ಇದ್ದೀನಿ. ಮಾಡಿಟ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು, ಯಾಕೆಂದ್ರೆ ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ ಅಮ್ಮನ ಮನೆಯಿಂದ ಬರೋದು ಅಂತ ಹೇಳ್ಬಿಟ್ಟು ಇವಾಗಲೇ ಅನ್ನ ಸಾಂಬಾರೆಲ್ಲ ಮಾಡಿಟ್ಬಿಟ್ರೆ ಈಸಿ ಆಗುತ್ತೆ ನನಗೂ. ಬಂದ ತಕ್ಷಣ ಮುದ್ದೆ ಮಾಡ್ಕೊಳ್ಬೋದು ಅಂತ ಹೇಳಿ ಬಸ್ಸಾರು ಮುದ್ದೆ ಎಲ್ಲ ಮಾಡಿಟ್ಬಿಟ್ಟು ಅಜ್ಜಿಗೆ ಊಟ ಕೊಟ್ಬಿಟ್ಟು, ಚಂದು ಕೂಡ ಮನೇಲಿದ್ದಾನೆ, ಹಂಗಾಗಿ ಅವನಿಗೂ ಊಟ ಕೊಟ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು. ಇವತ್ತು ದೇವ್ರ ಪೂಜೆ, ಕಾರ್ತಿಕ್ ಸೋಮವಾರ ಅಲ್ವಾ, ಹಾಗಾಗಿ ಅದು ಕೂಡ ಆಯ್ತು. ದೇವ್ರ ಪೂಜೆ ಎಲ್ಲ ಮಾಡಿದೀನಿ. ಇವತ್ತು ಹೊಸ್ಲಿಗೆ ರಂಗೋಲಿ ಬಿಟ್ಟಿದ್ದೀನಿ, ಅದನ್ನ ಯಾವ ತರ ಬಿಟ್ಟಿದ್ದೀನಿ ಅಂತ ತೋರಿಸ್ತೀನಿ. ಬಸ್ಸಾರು ಮಾಡ್ತಾ ಇದ್ದೀನಿ, ಅದಕ್ಕೆ ಸ್ವಲ್ಪ ಘಾಟಿದೆ ಇದರಲ್ಲಿ. ಬಸ್ಸಾರು ಮಾಡೋದಕ್ಕೆ ನಾನು ಈ ತರ ಹುರ್ಕೊಳ್ತೀನಿ, ತೋರಿಸ್ತೀನಿ. ಈ ತರ ಹುರ್ಕೊಂಡಿದ್ದೀನಿ ಬಸ್ಸಾರು ಮಾಡೋದಕ್ಕೆ. ಇದಕ್ಕೆ ಸ್ವಲ್ಪ ಬೇಳೆ ಬೇಯಿಸಿರೋದನ್ನ ಹಾಕೊಂಡು ಇವಾಗ ತಣ್ಣಗಾದ ನಂತರ ಇದನ್ನ ರುಬ್ಕೊಂಡು ಈ ಮಸಾಲೆ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಪಲಾವ್ ಮಾಡಿದೆ. ಇವಾಗ ಇದಕ್ಕೇನೆ ಸ್ವಲ್ಪ ತೆಂಗಿನಕಾಯಿ ತುರಿನೂ ಹಾಕಿ ಸ್ವಲ್ಪ ಆ ಬಿಸಿನಲ್ಲೇ ಇದು ಮಾಡ್ಕೊಳ್ತೀನಿ. ಬಸ್ದು ಇಟ್ಟಿದ್ದೀನಿ ಪಲ್ಯ ಮಾಡೋದಕ್ಕೆ ಅಂತೇಳಿ. ಬೀನ್ಸು ಮತ್ತೆ ಬೇಳೆನ ಬಸ್ದು ಇಟ್ಟಿದ್ದೀನಿ. ಇವಾಗ ಸಾಂಬಾರ್ ಮಾಡ್ಕೊಳ್ಬೇಕು. ಸಾಂಬಾರು ಮಾಡಿ ಮತ್ತೆ ಮುದ್ದೆ ಮಾಡಲ್ಲ ಮಧ್ಯಾಹ್ನ. ಮನೆಯವ್ರಿಗೆ ಎರಡು ಟೈಮ್ ಮುದ್ದೆ ಕೊಟ್ರೆ ಬೇಡ ಅಂತಾರೆ, ಹಂಗಾಗಿ ಮುದ್ದೆ ಮಾಡಿಲ್ಲ ಇವತ್ತು. ಮುದ್ದೆ ಸಂಜೆ ಬಂದ್ ಮಾಡ್ತೀನಿ. ಅದಕ್ಕೆ ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ಪೂಜೆ ಕೂಡ ಆಯ್ತು, ಎಲ್ಲ ಕೂಡ ಆಯ್ತು. ಅದೇ ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ಹೋದ್ಮೇಲೆ ಅಮ್ಮನ ಮನೆಗೆ ಹೋದ್ಮೇಲೆ ಸಿಗ್ತೀನಿ. ನಮ್ಮಮ್ಮ ತಂದಂತ ಈರುಳ್ಳಿನ ಸದ್ಯಕ್ಕೆ ಇವತ್ತು ಖಾಲಿ ಮಾಡ್ತಾ ಇದೀನಿ. ಇಷ್ಟೇ ಇರೋದು ಈರುಳ್ಳಿ. ಯಪ್ಪಾ, ಈರುಳ್ಳಿ ಖಾಲಿ ಮಾಡೋ ಅಷ್ಟರಲ್ಲಿ ಸಾಕಾಗೋದು. ಒಂದು ಚೆನ್ನಾಗಿಲ್ಲ, ಅರ್ಧಂಬರ್ಧ ಚೆನ್ನಾಗಿದಾವೆ, ಅರ್ಧಂಬರ್ಧ ಚೆನ್ನಾಗಿಲ್ಲ. ಅದಕ್ಕೆ ಎಲ್ಲಾನು ಬಿಡಿಸಿ ಇಟ್ಕೊಳ್ಳೋಣ. ಇವಾಗ ಪಲ್ಯ ಮಾಡ್ಬಿಟ್ಟು ನಾಳೆ ಮಧ್ಯಾಹ್ನಕ್ಕಲ್ಲ, ಸಂಜೆ ಏನಾದ್ರು ಮಾಡ್ಬಿಡೋಣ. ಈರುಳ್ಳಿ ಮಕ್ಳಿಗೆ ಬೋಂಡನೋ ಪಕೋಡನೋ ಏನೋ ಒಂದ್ ಮಾಡ್ಬಿಟ್ಟು ಖಾಲಿ ಮಾಡ್ಬಿಡೋಣ ಅಂತ ಹೇಳಿ. ಸಣ್ಣ ಸೊಳ್ಳೆ ಜಾಸ್ತಿ ಆಗ್ಬಿಟ್ಟಿತ್ತು. ನಮ್ಮಮ್ಮ ಏನೋ ಇದಕ್ಕೆ ಅಂತ ಅಂದ್ಬಿಟ್ಟು ತಂದಿರ್ತಾರೆ ಪಾಪ. ಅದಕ್ಕೇನೆ ಇವಾಗ ಖಾಲಿ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲಾನು ಕೂಡ ಬಿಡಿಸಿ ಇಟ್ಕೊಳ್ತಾ ಇದೀನಿ. ಸಂಜೆಗೆ ಆಗಿಲ್ಲ ಅಂತಂದ್ರೆ ನಾಳೆ ಬೆಳಗ್ಗೆಗೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಎತ್ತಿ ಇಡ್ತೀನಿ, ಒಂದು ಬಾಕ್ಸ್ ಹಾಕಿ ಎತ್ತಿ ಇಡ್ತೀನಿ. ಇರುತ್ತೋ ಇಲ್ವೋ ಗೊತ್ತಿಲ್ಲ ನಂಗೆ. ಈರುಳ್ಳಿನ ಜಾಸ್ತಿ ಫ್ರಿಜ್ ಅಲ್ಲೆಲ್ಲ ಇಡಬಾರ್ದು ಅಂತಾರೆ, ಫ್ರಿಜ್ನಲ್ಲೇ ಇಡ್ತೀನಿ. ನೋಡೋಣ, ನಾಳೆ ಬೆಳಿಗ್ಗೆ ಟಿಫನ್ ಏನಾದ್ರು ಬಳಸ್ಕೊಂಡ್ಬಿಡ್ತೀನಿ. ಸಣ್ಣ ಸಣ್ಣ ಈರುಳ್ಳಿ ನೋಡಿ, ಇಷ್ಟು ಇಷ್ಟಿದೆ. ಸಣ್ಣ ಸಣ್ಣ ಈರುಳ್ಳಿ ಹಾಕಿ ಏನಾದ್ರು ಬಿಸಿಬೇಳೆ ಭಾತ್ಗಾಗಿ, ಒಗ್ಗರಣೆಗೆ, ಸಾಂಬಾರ್ಗಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡೋಣ, ಈರುಳ್ಳಿನ ಮೊದ್ಲು ಖಾಲಿ ಮಾಡ್ಬಿಡ್ತೀನಿ. ಸಣ್ಣ ಸಣ್ಣ ಸೊಳ್ಳೆ ಇದ್ರೆ ಒಂಥರ ಮನೆಯೆಲ್ಲ ಒಂಥರ ಅನ್ಸ್ತಂತೆ. ಹಂಗಾಗಿ ಇದನ್ನ ಬಿಡ್ಸ್ಕೊಳ್ತಾ ಇದೀನಿ. ಬಿಡಿಸಿ ಇಟ್ಟಾಯ್ತು, ಸಾಂಬಾರು ಕೂಡ ಆಯ್ತು. ಪಲ್ಯಕ್ಕೊಂದು ಒಗ್ಗರಣೆ ಹಾಕ್ಬೇಕಷ್ಟೇನೆ. ಅನ್ನ ಸಾಂಬಾರ್ ಎರಡು ರೆಡಿ ಆಗಿದೆ. ಇವಾಗ ಮನೆಗೆ ಬಂದ ನಂತರ ಮುದ್ದೆ ಬೇಕಾ ಅಥವಾ ಅನ್ನನೇ ತಿಂತಾರ ಕೇಳ್ಬಿಟ್ಟು ಅವ್ರಿಗೆ ಮಾಡ್ಕೊಡ್ತೀನಿ. ನಿಮ್ಗೆ ಹೊಸ್ಲು ತೋರಿಸ್ತೀನಿ ಅಂದಿದ್ದೆ, ಬನ್ನಿ ಹೊಸ್ಲನ್ನ ತೋರಿಸ್ತೀನಿ ಇವತ್ತು ಯಾವ ತರ ರಂಗೋಲಿನ ಬಿಟ್ಟಿದ್ದೀನಿ ಹೊಸ್ಲಿಗೆ ಅಂತ ಹೇಳಿ. ಇವ್ಳು ನೋಡಿ ಎಲ್ಲಿ ಮಲ್ಕೊಂಡಿದ್ದಾಳೆ. ಎಲ್ಲಿ ಮಲ್ಗಿರೋದ್ ನೀವು? ಹಾ, ಮಾತಾಡಲ್ವಾ? ಹಲೋ, ಏ ಕಾರ್ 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 ಮುನ್ಸ್ ನೋಡಪ್ಪ, ಮನುಷ್ಯರಿಗಿಂತ ಜಾಸ್ತಿನೇ ಬರುತ್ತೆ ಇವಳಿಗೆ. ಕರ್ಲಮ್ಮ.
ಡೈಲಿ ಒಂದೊಂಥರ ರಂಗೋಲಿನ ಬಿಡ್ತೀನಿ, ಇದು ಸಿಂಪಲ್ ಆಗಿ ಬಿಟ್ಟಿದ್ದೀನಿ.
ಈ ತರ ರಂಗೋಲಿನ ಇವತ್ತು ಬಿಟ್ಟಿದ್ದೀನಿ. ನೋಡಲ್ಲಿ ಒಳಗಡೆ ಹೋಗ್ತಾ ಇದ್ದಾಳೆ ನೋಡಲ್ಲಿ, ಕರಿಯೋಳ್ನ.
ಇವಾಗ ಚಂದುಗೆ ಎಕ್ಸಾಮ್ ಹತ್ರ ಬರ್ತಾ ಇದೆ, ಹಂಗಾಗಿ ಅವನಿಗೂ ಕೂಡ ಕುತ್ಕೊಂಡು ಓದಿಸ್ಬೇಕು. ಓದಿಸ್ಬಿಟ್ಟು ಅಮ್ಮ ಬಂದ ನಂತರ ಫೋನ್ ಮಾಡಿದ ನಂತರ ಹೋಗ್ತೀನಿ. ಬಾಡಿಗೆ ಮನೆ ಅಂತಂದರೆ ಗೊತ್ತಲ್ವ, ಎಲ್ಲ ತಂದು ರಾಶಿ ಇಟ್ಬಿಟ್ಟಿರ್ತಾರೆ ಗಂಡ್ಮಕ್ಳು. ಅದನ್ನೆಲ್ಲ ಅದರ ಪ್ಲೇಸ್ಗೆ ಸೇರಿಸೋ ಅಷ್ಟರಲ್ಲಿ ಸಾಕಾಗೋಗುತ್ತೆ. ಹಂಗಾಗಿ ಅಮ್ಮನಿಗೆ ಸ್ವಲ್ಪ ಸ್ವಲ್ಪ ಸೊಂಟ ನೋವು, ಹಂಗಾಗಿ ನಾನು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹೋದ್ಮೇಲೆ
ಮನೆಯವರು ಬಾಳೆಗೊನೆ ತಂದಿದ್ರು, ಅದನ್ನ ಕಾರಲ್ಲೇ ಇಟ್ಬಿಟ್ಟಿದ್ರು, ನೋಡ್ಕೊಂಡೇ ಇಲ್ಲ. ನಮ್ಮ ತೋಟದಲ್ಲೇ ಬೆಳೆದಿರ್ತಕ್ಕಂಥ ಬಾಳೆಗೊನೆ. ನಾನು ಯಾವುದೇ ರೀತಿ ಕೆಮಿಕಲ್ಲು ಇದು ಸ್ಪ್ರೇ ಮಾಡ್ಸೋದಾಗ್ಲಿ ಅಥವಾ ಏನೇನೋ ಮಾಡೋದಾಗ್ಲಿ ಮಾಡಲ್ಲ, ಹಂಗೆ ನ್ಯಾಚುರಲ್ ಆಗಿ ಹಣ್ಣಾಗುತ್ತೆ. ಪ್ರತಿ ಸಲನೂ ಯಾರಿಗಾದ್ರೂ ಕಿತ್ಕೊಡೋದು, ಋಣ ಯಾರಿಗಿರುತ್ತೋ ಅವರೇ ತಾನೇ ತಿನ್ನೋದಕ್ಕಾಗೋದು. ತೋಟ ನಮ್ದಾದ್ರೇನು ಹಂಗಂತ ಅಂದ್ಬಿಟ್ಟು ನಾವು 20 ದಿನ 15 ದಿನ ಆದ್ರೆ ಹಣ್ಣಾಗ್ಬಿಟ್ಟಿದ್ರೆ ಯಾರಿಗಾರು ಬೇರೆಯವ್ರಿಗೆ ಕಿತ್ತಿ ಕೊಟ್ಬಿಡ್ತಾರೆ. ಹಂಗಾಗಿ ಈ ಸಲ ಮನೆಯವ್ರಿಗೆ ತೋಟದಲ್ಲಿ ಕೆಲಸ ಮಾಡೋರು ನೀವೇ ಕಿತ್ಕೊಂಡೋಗಿ ಸರ್ ಅಂತ ಅಂದ್ಬಿಟ್ಟು ಮುಂಚೆನೆ ಕಿತ್ಕೊಟ್ಟಿದ್ದಾರೆ. ಇನ್ನ ಒಂದ್ ವಾರ ಬೇಕಿತ್ತಿದೆ ಹಣ್ಣಾಗಕ್ಕೆ. ಚಟ್ನಿ ರೆಸಿಪಿನ ತೋರಿಸ್ತಾ ಇದ್ದೀನಿ.
ಬೆಳಿಗ್ಗೆ ಏನಪ್ಪ ಮಾಡೋದು ಬ್ರೇಕ್ಫಾಸ್ಟ್ಗೆ? ಒಂದೇ ಥರ ಪುಳಿಯೋಗರೆ ಚಿತ್ರಾನ್ನ ತಿಂದು ಬೇಜಾರಾಗಿತ್ತಂದರೆ ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಒಂದು ಸ್ಪೂನಲ್ಲ 2 ಸ್ಪೂನು ತಿನ್ನೋ ಅಷ್ಟು ರುಚಿಯಾಗಿರುತ್ತೆ ಈ ಒಂದು ಗೊಜ್ಜು ಅಂತಲೇ ಹೇಳ್ಬೋದು. ಆರಾಮಾಗಿ ಮಾಡ್ಕೊಳ್ಬೋದು. ಮನೇಲೇ ಇರೋವಂಥ ಆರೋಗ್ಯಕರವಾದ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಮಾಡಿರುವಂಥ ಈ ಗೊಜ್ಜು ಒಂದು 15 ದಿನದವರೆಗೂ ಆರಾಮಾಗಿ ಇಟ್ಕೊಳ್ಬೋದು ನೀವು. ಮತ್ತು ಇದನ್ನು ಏನಾದರೂ ನೀರು ಬಳಸಿಲ್ಲ ಅಂತಂದರೆ ತುಂಬಾ ಚೆನ್ನಾಗಿ ಈ ಗೊಜ್ಜು ಯಾವಾಗಂದ್ರೆ ಆವಾಗ ನಾವು ಬಳಸ್ಕೊಳ್ಬೋದು, ಮಾಡಿ ಕೂಡ ಇಟ್ಕೊಳ್ಬೋದು, ಸ್ಟೋರ್ ಮಾಡ್ಬೋದು. ಮಕ್ಳಿಗೆ ಇಷ್ಟ ಆಗುತ್ತೆ. ಮತ್ತು ದೋಸೆಗೆ ಚಪಾತಿಗೆ ಎಲ್ಲದಕ್ಕೂ ಕೂಡ ಸೆಟ್ ಆಗುತ್ತೆ. ಬಿಸಿ ಅನ್ನಕ್ಕೂ ಕೂಡ ಸೂಪರಾಗಿರುತ್ತೆ. ಬನ್ನಿ ಅದನ್ನು ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ. ಇಲ್ಲಿ ಅರ್ಧ ಸ್ಪೂನಷ್ಟು ಮೆಂತ್ಯ, 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡು ಚಿಟಪಟ ಅನ್ನೋವರೆಗೂ ಹುರ್ಕೊಳ್ಬೇಕಾಗತ್ತೆ. ಹುರ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಎತ್ತಿಟ್ಕೊಳ್ಳೋಣ, ರುಬ್ಕೊಳ್ಬೇಕಾಗತ್ತೆ, ಪೌಡ್ರು ಮಾಡಬೇಕಾಗತ್ತೆ. ಹಂಗಾಗಿ ಇವಾಗ ನಾನು ಒಣಮೆಣ್ಸಿನ್ಕಾಯಿನ ಬಳಸ್ಕೊಳ್ತೀನಿ. ಸ್ವಲ್ಪ ಖಾರವಾಗೆ ಮಾಡ್ಕೊಳ್ಬೇಕಾಗತ್ತೆ ಇದನ್ನು. ನೋಡಿ ಈ ಥರ ಹಾಕ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ನಾವು ಚೆನ್ನಾಗಿ ಇದನ್ನು ಕೂಡ ಗರ್ಗರಿಯಾಗಿ ಹುರ್ಕೊಳ್ಬೇಕಾಗತ್ತೆ. ಹುರಿದ ನಂತರ ಮಿಕ್ಸಿ ಜಾರ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ಈ ಥರ ಹುರಿದು ಇಟ್ಕೊಳ್ತಾ ಇದ್ದೀನಿ. ಇವಾಗ ನಾನು ಇದನ್ನು ರುಬ್ಕೊಂಡು ಬರ್ತೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಅರಿಶಿನನೂ ಕೂಡ ಹಾಕ್ಕೊಂಡು ರುಬ್ಕೊಳ್ಳಿ. ರುಬ್ಬಿದ ತಕ್ಷಣ ನೋಡಿ ಈ ಥರ ಆಗಿದೆ. ಇವಾಗ ನೋಡಿ ಈ ಥರ ಫ್ರೈ ಮಾಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು, ನೆನೆಸಿರುವಂಥ ಹುಣಸೆಹಣ್ಣು ಹಾಕಿ ಈ ಥರ ಒಂದು ಚಟ್ನಿನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಬನ್ನಿ, ಇವಾಗ ರೈಸ್ಗೆ ನಾವು ರೈಸನ್ನು ಕೂಡ ಮಾಡಿ ತಣ್ಣಗಾಗಲಿ ಅಂತ ಅಂದ್ಬಿಟ್ಟು ಒಂದು ಬೌಲ್ಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಎಣ್ಣೆ, ಸಾಸಿವೆ ಮತ್ತು ಇಲ್ಲಿ ನಾನು ಚಿತ್ರಾನ್ನಕ್ಕೆಲ್ಲ ನಾವು ಬಳಸ್ತೀವಲ್ವ ಅದೇ ಥರನೇ ಕಡಲೆಬೇಳೆ, ಉದ್ದಿನಬೇಳೆ ಹಾಕಿಲ್ಲ ನಾನು, ನೀವು ಬೇಕು ಅಂದರೆ ಬಳಸ್ಬೋದು. ಕಡಲೆ ಬೀಜ ನಿಮಗೆ ಎಷ್ಟು ಬೇಕೋ ಅಷ್ಟು ಬಳಸ್ಬೋದು. ಇಲ್ಲಿ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ 2 ಬಳಸಿದ್ದೀನಿ, ಕರ್ಬೇವಿನ ಸೊಪ್ಪು, ಇದನ್ನೆಲ್ಲ ಹಾಕ್ಬಿಟ್ಟು ನಾವು ಗರ್ಗರಿ ಆಗೋವರೆಗೂ ಹುರ್ಕೊಂಡ ನಂತರ ಮಾಡಿರ್ತಕ್ಕಂಥ ಚಟ್ನಿನ ಈ ಥರ ಹಾಕ್ಬಿಟ್ಟು ನೀವು ಸ್ಟೋರ್ ಮಾಡ್ತೀರಾ ಅಂದರೆ ಹಿಂಗೆ ಎತ್ತಿಟ್ಕೊಳ್ಳಿ. ಅಕಸ್ಮಾತ್ ಇವತ್ತೇ ಏನಾದರೂ ಖಾಲಿ ಮಾಡ್ತೀರಾ ಅಂದರೆ ನೀವು ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಳ್ಳಿ. ಇವಾಗ ಗೊಜ್ಜು ರೆಡಿ ಆಯಿತು. ಈ ಟೈಮಲ್ಲಿ ಟೇಸ್ಟ್ ಕೂಡ ನೋಡ್ಕೊಳ್ಳಿ. ಸಾಲ್ಟ್ ಏನೋ ಕಮ್ಮಿ ಇತ್ತು ಅಂದರೆ ಈ ಟೈಮಲ್ಲಿ ಉಪ್ಪನ್ನ ಹಾಕ್ಕೊಳ್ಳಿ. ನೋಡಿ ರೆಡಿ ಆಗಿದೆ. ಇವಾಗ ಬನ್ನಿ, ಅನ್ನ ಕೂಡ ತಣ್ಣಗಾಗಿದೆ, ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ಪೂನಷ್ಟು ತುಪ್ಪನೂ ಕೂಡ ಹಾಕ್ಕೊಳ್ಳಿ.
ಹಾಕ್ಕೊಂಡು ಚೆನ್ನಾಗಿ ಸ್ಮೂತಾಗಿ ನೀವು ಮಿಕ್ಸ್ ಮಾಡಬೇಕಾಗತ್ತೆ, ಅನ್ನ ಒಡಿಬಾರ್ದು. ಹಾಗಾಗಿ ಸ್ಮೂತಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನಾವು ಮಿಕ್ಸ್ ಮಾಡಬೇಕಾದ್ರೆ ಒಂದು ದೊಡ್ಡ ಅನ್ನದ ಕೈ ಬರುತ್ತಲ್ವ, ಆ ಥರದನ್ನು ಬಳಸಿದ್ರೆ ಅನ್ನ ಒಡಿಯಲ್ಲ. ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಚೆನ್ನಾಗಾಗುತ್ತೆ. ನೀವು ಆ ಥರ ಬೇಡ ಅಂದರೆ ಅನ್ನ ಸಪ್ರೇಟು, ಈ ಥರ ಗೊಜ್ಜು ಸಪ್ರೇಟ್ ಮಾಡಿಕೊಂಡು ತಿಂತಾಯಿದ್ರೆ ಇನ್ನೊಂದು ಸ್ವಲ್ಪ ತಿನ್ನೋಣ ಅನಿಸುತ್ತೆ. ಅದರಲ್ಲೂ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಈ ಗೊಜ್ಜು ಅನ್ನಕ್ಕೆ ಚಪಾತಿಗೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿಬಿಟ್ಟು ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ.
ಈಗ ಅಮ್ಮನ ಮನೆಗೆ ಬಂದೆ. ಅಮ್ಮನ ಮನೆಗೆ ಬರೋ ಅಷ್ಟರಲ್ಲಿ ರವಿ ಕೂಡ ಎಲ್ಲಾನು ಅಮ್ಮ ಎತ್ತಿ ಎತ್ತಿ ಕೊಡ್ತಾ ಇದ್ರು. ಆಮೇಲೆ ನಾನು ಸೇರ್ಕೊಂಡು ಫಸ್ಟೇ ನಾವು ವಿಡಿಯೋನ ಮಾಡ್ಕೊಳ್ಳಿಲ್ಲ. ಯಾಕೆ ಅಂತಂದ್ರೆ ಫಸ್ಟ್ ಕೆಲಸ ಮಾಡ್ಬೇಕಾದ್ರೆ ನಮ್ಮಮ್ಮ ಏನ್ ನಿಂದು ಮೊಬೈಲ್ ಇಟ್ಕೊಂಡು ಅಂತಾರೆ ಅಂತ ಅಂದ್ಬಿಟ್ಟು, ಹಾಗಾಗಿ ಎಲ್ಲಾನು ಕೂಡ ಒಂದಷ್ಟು ಅಡುಗೆ ಮನೆಗೆ ಸೇರ್ಸಿದ್ವಿ. ನಾನು ಎತ್ತಿ ಎತ್ತಿ ಕೊಟ್ಟೆ, ನನ್ನ ತಮ್ಮ ಎಲ್ಲಾನು ಕೂಡ ಜೋಡಿಸ್ಕೊಂಡ. ನಮ್ಮಮ್ಮ ಅಯ್ಯೋ ಚೀಲ ಎಲ್ಲ ಕಾಣೋ ಥರ ಇಡ್ಬೇಡ ಕಣೋ ಅಂತ ಇದ್ರು. ಹಂಗಾಗಿ ಮತ್ತೆ ದೀಪು ಬರೋ ಅಷ್ಟರಲ್ಲಿ ಎಲ್ಲಾನು ಕೂಡ ಚೀಲದಲ್ಲಿ ಹಾಕಿದ್ರೆ ಒಗ್ಗರಣೆ ಇದೆಲ್ಲ ಆದ್ರೆ ಅಂಟಂಟೆಲ್ಲ ಒಂಥರ ಅನ್ಸುತ್ತೆ. ಹಂಗಾಗಿ ಕಬೋರ್ಡ್ ಇದ್ರೆ ಅದ್ರಲ್ಲಿ ಹಾಕೊಂಡ್ಬಾರ್ದು. ಇಲ್ಲಿ ಕಬೋರ್ಡ್ ಯಾವ್ದೂನು ಇಲ್ಲ ಅಡ್ಗೆ ಮನೇಲಿ, ಆದ್ರೆ ರೂಮ್ ಮನೆ ಮಾತ್ರ ದೊಡ್ಡದಾಗಿದೆ. ಹಂಗಾಗಿ ಚೀಲದಲ್ಲಿ ಕಟ್ಟಾಕ್ಬಿಡೋಣಪ್ಪ, ನನ್ ಕೈಲಿ ತೊಳೆಯಕ್ಕಾಗಲ್ಲ ಅಂತ ಅಮ್ಮ ಹೇಳ್ತಾ ಇದ್ರು. ಹಂಗಾಗಿ ರೂಮಲ್ಲಿ ಒಂದಷ್ಟು ಇದ್ ಮಾಡಿದೀವಿ. ಇನ್ನು ಗುಜ್ರಿಗೆ ಹಾಕೋ ಐಟಮ್, ಗ್ರೈಂಡರು ಎಲ್ಲಾನು ಕೂಡ ಸೈಡಲ್ಲಿ ಇಟ್ಟಿದ್ದೀನಿ. ಸುಮ್ನೆ ತಗೊಂಡ್ ತಗೊಂಡ್ ಯಾಕೆ ಬೇರೆ ಬೇರೆ ಮನೆಗೆ ಹೋಗೋದು, ಬೇಡದಿರೋದೆಲ್ಲ ಹಾಕ್ಬಿಡು ಅಂತ ಅಂದ್ಬಿಟ್ಟು ಒಂದಷ್ಟು ಸೆಟಪ್ ಮಾಡಿದೀವಿ. ಒಂದ್ ವಾರ 15 ದಿನ ಬೇಕಾಗುತ್ತೆ ಇದೇ ತರನೇ. ಇವಾಗ ಫ್ಯಾನು, ಆಮೇಲೆ ಮ್ಯಾಟ್ಗಳು, ಆಮೇಲೆ ಏನೇನು ಚೀಲ ಅಲ್ಲಿಂದ ತಂದಿರ್ತಕ್ಕಂಥದ್ದು ಗೊತ್ತು ನಿಮ್ಗೆ. ಬಾಡಿಗೆ ಮನೆಯಿಂದ ಬಾಡಿಗೆ ಮನೆಗೆ ಶಿಫ್ಟ್ ಆದಾಗ ಎಷ್ಟು ಸಾಮಾನುಗಳು ಎಲ್ಲಿ ನಮ್ಗೆ ಗೊತ್ತೇ ಇರಲ್ಲ, ಇವೆಲ್ಲ ನಮ್ಮ ಹತ್ರ ಇದಾವೆ ಅಂತ, ಅವೆಲ್ಲ ನಮ್ ಕಣ್ಗೆ ಬೀಳ್ತಾ ಇರ್ತವೆ ಅಂತಾನೆ ಹೇಳ್ಬೋದು. ನೋಡಿ ಇವಾಗ ಅಕ್ಕಿ ಚೀಲ ಎಲ್ಲಾನು ಕೂಡ ಎಲ್ಲಿ ಯಾವ್ದಾದ್ ಬೇಕು ಅಷ್ಟ್ ಮಾತ್ರ ಇಟ್ಕೊಳ್ಳಮ್ಮ ಅಂತ ಹೇಳ್ತಾ ಇದ್ದೀನಿ.
ಇವತ್ತು ಕಾರ್ತಿಕ್ ಸೋಮವಾರ ಅಲ್ವಾ, ಹಾಗಾಗಿ ಬೇಗನೆ ಓಡಿ ಬಂದೆ. ಯಾಕೆಂದರೆ ಮನೆ ಬಾಗಿಲಲ್ಲಿ ದೀಪ ಅಂಟಿಸ್ಬೇಕಲ್ವ, ಹಾಗಾಗಿ ಮುಖ ತೊಳ್ಕೊಂಡು ಸ್ವಲ್ಪ ಇದನ್ನ ಏನು ಕುಂಕುಮನ ಹಂಗೆ ಸುಮ್ಮನೆ ಇಟ್ಕೊಂಡು ಲೈಟಾಗಿ ದೀಪ ಅಂಟ್ಸೋಣ ಅಂತ ಅಂದ್ಬಿಟ್ಟು ಕಾರ್ತಿಕ್ ಸೋಮವಾರ ಪ್ರತಿ ದಿನ ನಾವು ದೀಪನ ಅಂಟಿಸ್ತೀವಿ. ಇವತ್ತು ಅಮ್ಮನ ಮನೆಯಿಂದ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅನ್ನಿಸ್ತು, ಹಂಗಾಗಿ ರವಿ ಹತ್ರನೇ ಡ್ರಾಪ್ ತೊಗೊಂಡೆ. ಹಾಗಾಗಿ ಬೇಗನೆ ಬಂದು ಇವಾಗ ದೀಪ ಅಂಟಿಸ್ತಾ ಇದ್ದೀನಿ. ದೀಪ ಅಂಟಿಸಿ ಪೂಜೆ ಮಾಡಿ, ಸಾಂಬಾರೆಲ್ಲ ಇದೆ, ಇನ್ನೇನು ಇಲ್ಲ. ಮುದ್ದೆ ಒಂದು ಮಾಡಬೇಕು, ಮನೆಯವ್ರು ಬಂದ ನಂತರ ಮಾಡ್ತೀನಿ. ಒಂದು 7:30ಗೆ ನಾನು ಅಡುಗೆನ ಮಾಡ್ಕೊಳ್ತೀನಿ. 8 ಗಂಟೆಗೆಲ್ಲ ಊಟ ಆಗ್ಬಿಡ್ಬೇಕು ನಮ್ಮ ಮನೇಲಿ ಎಲ್ಲಾರ್ದು ಅದೇನೆ. ಹಾಗಾಗಿ ಇವಾಗ ಇದು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸುಸ್ತು ಆಯಿತು ಸ್ವಲ್ಪ. ರವಿ ಮತ್ತು ಅಮ್ಮ ಎಲ್ಲ ಇದ್ರಲ್ವ, ಹಂಗಾಗಿ ಏನು ಅಷ್ಟೊಂದು ಇದಾಗಲಿಲ್ಲ. ಕೆಲಸ ಮುಗಿಸಿ ಒಂದಷ್ಟು ಕ್ಲೀನ್ ಮಾಡಿದ್ದೀವಿ ಅಷ್ಟೇ. ಇನ್ನೊಂದಷ್ಟು ಇದನ್ನು ನಮ್ಮ ದೀಪು ಹೇಳ್ತಾ ಇದ್ಲು, ಅಯ್ಯೋ ಯಾಕೆ ಗ್ರೈಂಡರು ಎಲ್ಲ ಇದೆ, ಅದನ್ನೆಲ್ಲ ಗುಜ್ರಿಗೆ ಹಾಕ್ಬೇಕು ಅಂತ. ಹಾಗಾಗಿ ಗುಜ್ರಿಗೆ ಹಾಕೋ ಐಟಮ್ ಎಲ್ಲ ಸೈಡಲ್ಲಿ ಇಟ್ಟಿದ್ದೀವಿ. ಒಂದಷ್ಟು ರೂಮ್ನಲ್ಲಿ ರವಿ ಐಟಮು ಮತ್ತು ಪಾಪುದಂತೂ ಒಂದು ಮೂಟೆ 2 ಮೂಟೆ ಅಷ್ಟು ಆಟ ಸಾಮಾನಿದೆ. ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡೋದಕ್ಕಾಗಲಿಲ್ಲ. ಇನ್ನು ಮಿಕ್ಕಿದ ಬೆಡ್ಶೀಟ್ಗಳಾಗ್ಬೋದು, ಮ್ಯಾಟು ಇನ್ನೆಲ್ಲನೂ ಅಲ್ಲಿ ಹಾಲಲ್ಲಿ ಹಾಕಿದ್ರಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಾಕಿದ್ದೀವಿ. ನೋಡೋಣ, ಟೈಮ್ ಸಿಕ್ಕಿದಾಗ ಹೋಗಿ ಒಂದೊಂದು ಸ್ವಲ್ಪ ಕ್ಲೀನ್ ಮಾಡಿಕೊಟ್ರೆ ಡೈಲಿ ಹಂಗಂಗೆ ಕ್ಲೀನ್ ಮಾಡ್ತಾಯಿದ್ರೆ ಆಗೋಗುತ್ತೆ. ಒಂದು ವಾರ ಆಯ್ತಿದ್ದಂಗೆ ಎಲ್ಲ ಅಡ್ಜಸ್ಟ್ ಆಗುತ್ತೆ. ಬಾಡಿಗೆ ಮನೆ ಅಂದ್ರೇ ಹಂಗಲ್ವಾ ಅಂತ ಅಂದ್ಬಿಟ್ಟು ಎಷ್ಟು ಮಾಡಿಕೊಟ್ಬಿಟ್ಟು ಬಂದಿದ್ದೀನಿ. ಈಗ ಅಮ್ಮ ಟೀ ಮಾಡಿಕೊಟ್ರು, ಟೀ ಕುಡಿದ್ಬಿಟ್ಟು ಹಂಗೆ ಓಡಿ ಬಂದಿದ್ದಾಯಿತು. ರವಿ ಹತ್ರ ಡ್ರಾಪ್ ತೊಗೊಂಡು ಇವಾಗ ದೀಪ ಅಂಟಿಸ್ತೀನಿ, ಆಮೇಲೆ ಸಿಗ್ತೀನಿ.